Bigg Boss Anusha Rai with guarantee anchors ಅಂತ ಒಂದು ರೌಂಡ್ ಮಾಡೋಣ.
ಹಾಯ್ ಅನುಷಾ ಅವರೇ.
ಹಾಯ್.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, you are so beautiful.
Thank you.
If ಏನಾದರೂ ಧರ್ಮ ಅವರು ಅಪ್ರೋಚ್ ಮಾಡಿದ್ರೆ, ಅವ್ರ ಫ್ಯಾಮಿಲಿ ಬಂದು ಅಪ್ರೋಚ್ ಮಾಡಿದ್ರೆ ನಿಮಗೆ ಒಪ್ಕೊಳ್ಳೋ ಚಾನ್ಸಸ್ ಇದೆಯಾ?
ಅದು ಗೊತ್ತಿಲ್ಲ, ಅದು ಫ್ಯಾಮಿಲಿಗಳ ನಿರ್ಧಾರಗಳಾಗಿರುತ್ತೆ. ಈಗ ಆಸ್ ಆಫ್ now ನಾನು ತುಂಬಾ ರೆಸ್ಪೆಕ್ಟ್ ಮಾಡುವಂತ ವ್ಯಕ್ತಿ ಅವರು.
ಯಾರೇ ಯಾರೇ ನೀನು ನಂಗೆ.
ಕರ್ನಾಟಕದ ಎಲ್ಲ ಹುಡುಗರ ಪರವಾಗಿ ಒಂದು ರೋಸ್ ಕೊಟ್ಟು ನಿಮ್ಗೆ ಒಂದು ಪ್ರೀತಿಯಿಂದ ಮಾತಾಡ್ಸಿದ್ರೆ, so this will be the most best moment ಆಗಿರುತ್ತೆ.
Thank you so much.
ಕ್ವಶನ್ಗಿಂತ ಮುಂಚೆ ಬಿಗ್ ಬಾಸ್ ಮನೇಲಿ ನೀವಿದ್ರಿ, ಬಹಳ ತುಂಬಾ ಎಂಜಾಯ್ ಮಾಡಿದ್ರಿ. ಬಿಗ್ ಬಾಸ್ ಮನೆಯಲ್ಲಿ ಇದು ಬಿಗ್ ಬಾಸ್ ಈ ವಾರದ ಮನೆಯ ಕ್ಯಾಪ್ಟನ್ ಆಗಿ ಅನುಷಾ ನೇಮಕ ಆಗಿದ್ದಾರೆ. ಈ ಧ್ವನಿ ಬಂದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರಿ?
ನನಗೆ ಹೆಂಗ ಅನಿಸ್ತಾ ಇದೆ ಅಂದ್ರೆ, ಏ, ನೀವು ತುಂಬಾ ಖುಷಿ ಪಡಿಸ್ತಾ ಇದ್ದೀರಾ ನನಗೆ. ಅಲ್ಲಂತೂ ಕೇಳಿಸ್ಕೊಳ್ಳಿಲ್ಲ. ಇವಾಗ ಸಡನ್ ಆಗಿ ನಾನು ಒಂದ್ ಸೆಕೆಂಡ್ ಬಿಗ್ ಬಾಸ್ ಮನೇಲಿ ಇದ್ದೀನಿ ಅನ್ನೋ ತರ ಅಲರ್ಟ್ ಬಂತು ನನಗೆ.